ಆದಿಶಕ್ತಿ ಆರಾಧ್ಯ ದೇವತೆಯಾದಂಥ ದ್ರೌಪದಿ ಸ್ವರೂಪಿಣಿಯಾದಂಥ ಆದಿಶಕ್ತಿ ದೇವಿಯ ಪಾದಾರವಿಂದಾರಗಳಲ್ಲಿ ವಂದಿಸಿ, ಕಳೆದ ಒಂದೂವರೆ ವರ್ಷದಿಂದ ನಮ್ಮ ಆದಿಶಕ್ತಿ ಮಹಾಸಂಸ್ಥಾನ ಮಠದ ಆವರಣದಲ್ಲಿ ತುಂಬ ಸುಂದರವಾಗಿ ಭವ್ಯವಾಗಿ ಒಂದು ಸಮುದಾಯ ಭವನ ಕಾರ್ಯ ನಿರಂತರವಾಗಿ ನಡೀತಾ ಬಂದಿದೆ. ಇವತ್ತು ಅದು ಪೂರ್ಣಗೊಂಡು ಸಮಾಜಕ್ಕೆ ಲೋಕಾರ್ಪಣೆ ಆಗುವಂಥ ಕೆಲಸ ನಾಳೆ ಅಂದರೆ ದಿನಾಂಕ ಹದಿನೈದು ಹದಿನಾರರಂದು ಆ ಕಾರ್ಯಕ್ರಮವನ್ನು ಮಠದ ವತಿಯಿಂದ ಭಕ್ತಾದಿಗಳೆಲ್ಲ ಸಹಕಾರದಿಂದ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮುದಾಯ ಭವನಕ್ಕೆ ಹಲವಾರು ರೀತಿಯಾಗಿ ದೇಣಿಗೆ ರೂಪದಲ್ಲಿ, ವಸ್ತು ರೂಪದಲ್ಲಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಕ್ತಾದಿಗಳು ಮನಸ ಶ್ರದ್ಧಾಭಕ್ತಿಯಿಂದ ತಮ್ಮ ಸೇವೆಯನ್ನು ಮಾಡಿ ಇವತ್ತು ಈ ಸಮುದಾಯ ಭವನ ಇಷ್ಟು ಸುಂದರವಾಗಿ ಬರೋಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಭಕ್ತಾದಿಗಳೆಲ್ಲರೂ ಈ ಸಮ ಸಮಾಜವನ್ನು ಇನ್ನೂ ಬಲಿಷ್ಠಗೊಳಿಸಬೇಕು, ಸಮಾಜವನ್ನು ಮುನ್ನಡೆಸ್ಬೇಕಂತಂದರೆ ಸಮಾಜದಲ್ಲಿರುವಂಥ ಎಲ್ಲ ಭಕ್ತಾದಿಗಳು, ಕುಲಸ್ಥರು, ಗ್ರಾಮಸ್ಥರು ಸೇರಿ ಮಠಕ್ಕೆ ನಿರಂತರವಾಗಿ ನಡೆದುಕೊಂಡು ಬಂದರೆ ಸಮಾಜ ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿಯಲ್ಲಿ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಾಜವನ್ನು ಕಟ್ಟುವಂಥ ಕೆಲಸ ಆಗತ್ತೆ. ಹಾಗಾಗಿ ಸಮಾಜದ ಬಂಧುಗಳಲ್ಲಿ ನಾಳೆ ಆಗುವಂಥ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಊರುಗಳಿಂದ, ಜಿಲ್ಲೆಗಳಿಂದ, ಗ್ರಾಮಗಳಿಂದ ಭಕ್ತಾದಿಗಳು ಬಂದು ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಗೌಡರು, ಯಜಮಾನರು, ಸಮಸ್ತ ಕುಲಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅದೇ ರೀತಿಯಾಗಿ ಜಿಲ್ಲಾ, ರಾಜ್ಯ, ಗ್ರಾಮಗಳಲ್ಲಿರುವಂಥ ನಮ್ಮ ಸಮಾಜದ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಸಮಾಜದಲ್ಲಿ ತಿಳಿಸೋಕ್ಕೆ ಬಯಸುತ್ತೇನೆ.
ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿ ಶಿವನಾಪುರ ಗ್ರಾಮದ ಆದಿಜ ಆದಿಶಕ್ತಿ ಸಂಸ್ಥಾನ ಮಠದ ಈ ಒಂದು ಆಶ್ರಯದಲ್ಲಿ ಏನು ಹೊಸದಾಗಿ ನಿರ್ಮಾಣ ಮಾಡಿರುವಂಥ ನಮ್ಮ ವನ್ನಿಕುಲ ಕ್ಷತ್ರಿಯ ಸಮುದಾಯ ಭವನದ ಉದ್ಘಾಟನೆ ಒಂದು ಸಮಾರಂಭ ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಹತ್ತು ಗಂಟೆಗೆ ಪ್ರಾರಂಭ ಆಗ್ತದೆ. ಶನಿವಾರದಿಂದನೇ ಪ್ರಾರಂಭ ಆಗ್ತದೆ ಹೋಮ ಪೂಜೆಗಳು ಎಲ್ಲ. ಶನಿವಾರ ವಿದ್ಯುಕ್ತವಾಗಿ ಭಾನುವಾರ ಈ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ಜಯೇಂದ್ರಪುರಿ ಸ್ವಾಮಿಗಳು, ಶ್ರೀ ಶ್ರೀ ಗೋಪಾಲ ಸ್ವಾಮಿಗಳು ಕೈಲಾಸಾಶ್ರಮ, ಶ್ರೀ ಬದ್ದಗಿರಿ ಸ್ವಾಮಿಗಳು, ನಿರಂಜನಪುರಿ ಸ್ವಾಮಿಗಳು, ಸಾಯಿ ಮಂಜುನಾಥ ಸ್ವಾಮಿಗಳು, ಶ್ರೀ ಶ್ರೀ ಸ ಶಿವಾನಂದ ಸ್ವಾಮಿಗಳು, ಶ್ರೀ ಮಡಿವಾಳ ಮಹಾಸ್ವಾಮಿಗಳು. ಇದಕ್ಕೆಲ್ಲ ಮೂಲ ನಮ್ಮ ಆದಿಶಕ್ತಿ ಮಸ್ತ ಸಂಸ್ಥಾನ ಮಠದ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ಪ್ರಣವಾನಂದ ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ ಶಾಸಕರ ಶಾಸಕರು ಮತ್ತು ಕ್ಯೂನಿಕ್ಸ್ ಸಂಸ್ಥೆಯ ಅಧ್ಯಕ್ಷರಾದಂಥ ಶರತ್ ಬಚ್ಚೇಗೌಡರು, ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರಾದಂಥ ಬಚ್ಚೇಗೌಡರು, ಮಾಜಿ ಸಚಿವರಾದಂಥ ಲಿಂಬಾವಳಿಯವರು, ಅದೇ ರೀತಿ ಬೈರತಿ ಸಚಿವರಾದಂಥ ಬೈರತಿ ಸುರೇಶ್ ಅವರು, ಹಾಲಿ ಲೋಕಸಭಾ ಸದಸ್ಯರಾದಂಥ ಸದಸ್ಯರಾದಂಥ ಸುಧಾಕರ್ ಅವರು, ವಿಧಾನ ಪರಿಷತ್ತಿನ ಸದಸ್ಯರುಗಳು, ಅದೇ ರೀತಿ ನಮ್ಮ ಜನಾಂಗದ ಎಲ್ಲ ರಾಜ್ಯ, ಜಿಲ್ಲೆ, ತಾಲೂಕು ಮಟ್ಟದ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಅದೇ ರೀತಿ ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ನಗರ ಜಿಲ್ಲೆ, ಬೆಂಗಳೂರು ನಗರ, ರಾಮನಗರ ಜಿಲ್ಲೆ, ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ವನ್ನಿಕುಲ ಕ್ಷತ್ರಿಯ ಎಲ್ಲ ಮುಖಂಡರುಗಳು, ಗೌಡರು, ಯಜಮಾನರು, ಕುಲದ ಕರದ ಪೂಜಾರಿಗಳು, ಗಣಾಚಾರ್ಯಗಳು ಎಲ್ಲ ಭಾಗವಹಿಸ್ತಾರೆ. ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ಒಂದು ಉದ್ಘಾಟನೆ ಸಮುದಾಯ ಭವನಕ್ಕೆ ಸಹಕಾರ ನೀಡಿದಂಥ ಎಲ್ಲ ದಾನಿಗಳನ್ನು ಇವತ್ತು ನಾನು ಇವತ್ತು ಗೌ ಅವ್ರನ್ನ ಗೌರವಿಸುವಂಥ ಕಾರ್ಯಕ್ರಮ ಭಾನುವಾರ ನಡೀತದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಜನಾಂಗದ ಹಿರಿಯರು, ಮುಖಂಡರು, ಈ ಮಠದ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗ್ತದೆ. ವಿಶೇಷವಾಗಿ ಈ ಒಂದು ನಮ್ಮ ಆದಿಶಕ್ತಿ ಸಂಸ್ಥಾನ ಮಠದ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ಪ್ರಣವಾನಂದ ಸ್ವಾಮಿಗಳು ಇಲ್ಲಿ ಬಂದು ನೆಲೆಸಿ ಇವತ್ತು ನಾಲ್ಕನೇ ವರ್ಷ, ಎಂಟನೇ ವರ್ಷ ನಡೀತದೆ.
ಎಂಟನೇ ವರ್ಷ.
ವಿದ್ಯುಕ್ತವಾಗಿ ಅವರು ಈ ಬಂದು ನೆಲೆಸಿದ ಮೇಲೆ ಈ ಒಂದು ಜನಾಂಗಕ್ಕೆ ನಮಗೆ ಒಂದು ಮಠದ ಒಂದು ಗೌರವ, ಘನತೆ ಉಳಿಸ್ಕೊಂಡು ನಮ್ಮ ಪರಂಪರೆಯನ್ನು ನಡೆಸ್ಕೊಂಡೋದಕ್ಕೆ ಒಂದು ಮಾರ್ಗದರ್ಶನ ನೀಡ್ತಾರೆ. ಇದಕ್ಕೆ ಯಾರಿಗೇ ಮಾಹಿತಿ ಇರಲಿ ಇಲ್ದಿರಾಗಲಿ ಎಲ್ಲರೂ ತಪ್ಪದೇ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಒಬ್ಬ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿ, ತಾಲೂಕು ತಿಗಳರ ಸಂಘದ ಅಧ್ಯಕ್ಷರಾಗಿ, ಈ ಸಂಸ್ಥೆ ಈ ಒಂದು ಮಠದ ಟ್ರಸ್ಟ್ ನಿರ್ದೇಶಕರಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ.